Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ಇದ್ದಿದ್ದು ಮಹಾಲಯ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಪ್ಲಸ್ ಸೂರ್ಯಗ್ರಹಣ. ನಿಮಗೆ ಡಿವೈನ್ ಏನು ಮೆಸೇಜ್ ಕೊಡ್ತಾರೆ ಅಂತ ಹೇಳಿ ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. General reading as guidance ಆಗಿ ತಗೊಳ್ಳಿ. ಡಿವೈನ್ ಕಡೆಯಿಂದ ಮೆಸೇಜ್ ಇದು ಸ್ವಲ್ಪ ದೊಡ್ಡ ರೀಡಿಂಗ್ ಇರ್ತದೆ. ಈ ಗ್ರಹಣದ ನಂತರ ನಿಮ್ಮ ಜೀವನದಲ್ಲಿ ಕೆಲವೊಮ್ಮೆ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇರ್ಬೋದು, ಕ್ಲಾರಿಟಿ ಬರ್ಬೋದು, ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡೋರಿದ್ದೀರಿ ಈ ಗ್ರಹಣದ ನಂತರ. Bottom of the deck, loyal heart. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಾವು ನಮ್ಮ ಜೀವನದಲ್ಲಿ ಹೇಗಂತ ಹೇಳಿದ್ರೆ, ನಮ್ಮ ಹಿಂದಿನ ಜೀವನದ ಬಗ್ಗೆ ನೆನೆಸ್ಕೊಂಡು ತುಂಬಾನೇ ದುಃಖ ಬರ್ತಿರ್ತೇವೆ. ಇದರಿಂದಾಗಿ ನಾವು ಇರೋ ಸುಖವನ್ನು, ಇರೋ ಖುಷಿಯನ್ನು ಕಳ್ಕೊಂಡ್ಬಿಡ್ತೇವೆ. ಅಂದ್ರೆ ಕೆಲವೊಮ್ಮೆ ನಮಗೆ ಫ್ಯೂಚರ್ ಬಗ್ಗೆ ತುಂಬಾನೇ ಚಿಂತೆ ಇರ್ತದೆ, ಮುಂದೆ ಏನಾಗ್ತದೆ ಏನೋ ನನ್ನ ಜೀವನ, ಹಿಂದೆ ಈ ರೀತಿಯಾಗಿತ್ತು, ಆ ನೋವಲ್ಲೇ ಇರ್ತೇವೆ, ಅಥವಾ ಈಗ ಇರೋ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರೋದಿಲ್ಲ. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ, ನೀವು ಈಗ ಇರೋದ್ ಬಗ್ಗೆ, ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡಿ, ಒಂದು ಫ್ಯೂಚರ್ ಬಗ್ಗೆ ಸಹ ಯೋಚನೆ ಮಾಡಬೇಡಿ, ಅಥವಾ ಹಿಂದೆ ಆದದ್ರ ಬಗ್ಗೆ ಸಹ ಯೋಚನೆ ಮಾಡಬೇಡಿ. ಇದೊಂಥರ ಅಂದ್ರೆ ನೀವು ಯಾವ ಕಡೆನೂ ಒಂದು ನಿಮ್ದು ಲೈಫ್ ಅಡ್ಜಸ್ಟ್ ಆಗದೆ ಇಲ್ಲಿ ಒದ್ದಾಡ್ತಿರ್ಬೋದು. ಇದು ಇಲ್ಲಿ ಒಂದು ಯೂನಿವರ್ಸ್ ಅದೊಂದು ಲಾ ಆಫ್ ಲಾ ಒಂದು ಏನ್ ಹೇಳ್ತಾರೆ, ನ್ಯಾಯ ಒಂದು ಇಲ್ಲಿ ರೋಲ್ ಪ್ಲೇ ಆಗ್ತಿದೆ. ಹೇಗಂತ ಹೇಳಿದ್ರೆ, ಇದು ನಾವು ಯಾವ್ದನ್ನು ನಾವು ಜಡ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ದು ಹಿಂದಿನ ಜನ್ಮದ ಇರ್ಬೋದು ಅಥವಾ ಈ ಜನ್ಮದ ಇರ್ಬೋದು, ನಮ್ದೊಂದು ಕರ್ಮ ಇರ್ತದೆ, law of karma, law of principle, ಅಥವಾ ದೇವರದ್ದು ಸುಮಾರು ಒಂದು ಲಾ ಇರ್ತದೆ. ದೇವರದ್ದು ಮನುಷ್ಯರಿಗೆ ಹೇಗೆ ಲಾ ಇರ್ತದೆ, ಅಥವಾ ಲಾ ಆಫ್ ಟೈಮ್ ಅಂತ ಇರ್ತದೆ, ಒಂದು ಡಿವೈನ್ ಟೈಮಿಂಗ್ ಅಂತ ಇರ್ತದೆ. ನಮ್ದು ಕರ್ಮ ಕಳೆದು ನಮ್ಗೆ ಹೊಸದೇನೋ ಬರೋದು ಟೈಮ್ ಇರ್ತದೆ. ಎಲ್ಲಾನು ಅದು ದೇವರ ಒಂದು ಇದರ ಪ್ರಕಾರನೇ, ಲಾ ಪ್ರಕಾರನೇ ಆಗ್ತದೆ, ಒಂದು ನ್ಯಾಯದ ಪ್ರಕಾರನೇ ಆಗ್ತದೆ. ಸೊ ಇದಕ್ಕೆ ನಾವು ಕಾಯ್ಬೇಕು ಅಂತ ಹೇಳ್ತಾರೆ. ಈಗ ನೀವು ಬ್ರೀತ್ ಅಂದ್ರೆ ಈಗ ರಿಲ್ಯಾಕ್ಸ್ ಆಗಿ ನಿಮ್ಗೆ ಏನಾದ್ರು ಮೆಡಿಟೇಷನ್ ಅಥವಾ ಏನಾದ್ರು ನಿಮ್ಗೆ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡೋದಿದ್ರೆ ಮಾಡಿ ಅಂತ ಹೇಳ್ತಾರೆ. ಈಗ ನೀವು ಬ್ರೀತ್ ಔಟ್ ಆಗಿ ಅಂದ್ರೆ ಇದರಿಂದ ನೀವು ಬಂದ ತಕ್ಷಣ, ಈ ಎನರ್ಜಿಯಿಂದ ನೀವು ಹೊರಗೆ ಬಂದ ತಕ್ಷಣ ನಿಮ್ಗೊಂಥರ ರಿಲ್ಯಾಕ್ಸ್ ಆಗ್ತದೆ. ಸೊ ಬ್ರೀತ್ ಔಟ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ ಲಾಯಲ್ ಹಾರ್ಟ್ ಬಂದು ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ಗೆ ಯೂನಿವರ್ಸ್ ಲಾಯಲ್ ಆಗಿದ್ದಾರೆ ಅಂತ ಹೇಳಿ. ನೀವೀಗ ಅಂದ್ರೆ ಅನ್ಕೊಂಡಿರ್ಬೋದು, ನನ್ನ ಜೀವನದಲ್ಲಿ ಕಷ್ಟನೇ, ನನ್ನ ಜೀವನದಲ್ಲಿ ಏನೂ ಪ್ರೋಗ್ರೆಸ್ ಆಗ್ತಾ ಇಲ್ಲ ಅಂತ ಹೇಳಿ. ಆದ್ರೆ ನಮ್ಮ ಕರ್ಮ ಕಳೆದ ಯಾವುದು ನಮ್ಮ ಜೀವನದಲ್ಲಿ ನಮ್ದು ಪ್ರೋಗ್ರೆಸ್ ಆಗುದಿಲ್ಲ. So fate cannot be change. ನಾವೇನು ಹಿಂದಿನ ಜನ್ಮದ ಈ ಜನ್ಮದಲ್ಲಿ ಒಳ್ಳೇದು ಕೆಟ್ಟದ್ದು ಮಾಡಿರ್ತೇವ, ಅದೆಲ್ಲವನ್ನು ನಾವು ಅನುಭವಿಸ್ಲೇಬೇಕಾಗ್ತದೆ. ಸೊ ಇಲ್ಲಿ ನಿಮ್ಗೆ ಕೆಲವರಿಗೆ ನಿಮ್ಗೆ ನಿಮ್ಮ ಪಾರ್ಟ್ನರ್ ಬರ್ಬೋದು, ಲಾಯಲ್ ಹಾರ್ಟ್, ನಿಮ್ಗೆ ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸ್ ಇರ್ಬೋದು, ಅವರು ನಿಮ್ಗೆ ತುಂಬಾನೇ ಲಾಯಲ್ ಆಗ್ಬೋದು, ನಂಬಿಕಸ್ಥರು ನಿಮ್ ಜೀವನದಲ್ಲಿ ಬರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಯೂನಿವರ್ಸ್ ನಿಮ್ಗೆ ಇಲ್ಲಿ ತುಂಬಾನೇ ಲಾಯಲ್ ಆಗಿದ್ದಾರೆ. ಸ್ಪಿರಿಟ್ ಗೈಡ್ ಏನು ಯೂನಿವರ್ಸ್ ನೋಡ್ತಿದ್ದೀರಾ, ಈಗ ರಿಲ್ಯಾಕ್ಸ್ ಆಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸ್ವಲ್ಪ ಫ್ರೀ ಮೈಂಡೆಡ್ ಆಗಿ ಎಲ್ಲವನ್ನು ನೆಗೆಟಿವ್ ಇಂದ ನೋಡಬೇಡಿ, ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡಿ ಅಂತ ಹೇಳ್ತಿದ್ದಾರೆ. Balancing act. 11 11 number ಬಂದಿದೆ. ಇಲ್ಲೂ 11, ಇಲ್ಲೂ 11 ನಂಬರ್ ಬಂದಿದೆ. ನಿಮಗೆ ನಿಮ್ಮ ಜೀವನದಲ್ಲಿ ಒಂದು 11 ಇಲ್ಲ ಅಂತ ಹೇಳಿದ್ರೆ ಒಂದು ಹೊಸ ಬಿಗಿನಿಂಗ್. ಇದು ಮಿರರಿಂಗ್ ನಂಬರ್. ಅಂದ್ರೆ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು, ಇಲ್ದೇನೆ ಇದ್ದಿರ್ಬೋದು. ನಿಮ್ಗೆ ಇದು ಹೇಳ್ತಾರೆ, ಒನ್ ಅಂತ ಹೇಳಿದ್ರೆ ಒಂದು ನ್ಯೂ ಬಿಗಿನಿಂಗ್. ಇದು ನಾಲ್ಕು ಸಲ ಬಂದಿದೆ. ಅಂದ್ರೆ ಇದೊಂಥರ ಹೊಸ ನ್ಯೂ ಬಿಗಿನಿಂಗ್ ಇರ್ಬೋದು, ನಿಮ್ದು ಸ್ಪಿರಿಚುವಲ್ ಅವೇಕನಿಂಗ್ ಸಹ ಇರ್ಬೋದು, ಅಥವಾ ನಿಮ್ಗೆ ಇದೊಂಥರ ಕೆಲವರಿಗೆ ಡಿವೈನ್ ಟೆಸ್ಟಿಂಗ್ ಟೈಮ್ ಇರ್ಬೋದು ಈ 11 11 ಅಂತ ಹೇಳಿದ್ರೆ. ಅಥವಾ ನೀವು ಯಾವ್ದ್ರ ಬಗ್ಗೆ ಈಗ ಯೋಚನೆ ಮಾಡ್ತಿದ್ದೀರಿ, ಅದು ನಿಮ್ಮ ಜೀವನದಲ್ಲಿ ನಡೀತದೆ ಅಂತ ಹೇಳಿ ಕೆಲವೊಮ್ಮೆ 11 11 ನಂಬರ್ ಕಾಣಿಸ್ತದೆ ನಮಗೆ. ಫೋಕಸ್ ಚೇಂಜ್ ಮಾಡೋದು ಸಹ ಇರ್ಬೋದು. ಸೊ ನಿಮ್ಮ ಸ್ಪಿರಿಚುವಾಲಿಟಿ ಕಡೆ ನೋಡ್ಲಿಕ್ಕೆ ಸಹ 11 11 ನಂಬರ್ ಇರ್ತದೆ. ಇದು ಮಾಸ್ಟರ್ ನಂಬರ್ 11 11. ಕೆಲವೊಮ್ಮೆ ನಮ್ಮ ಜೀವನ ತುಂಬಾ ಏಳು ಬೀಳುಗಳಿರ್ಬೋದು, ತುಂಬಾ ಕಷ್ಟಗಳಿರ್ಬೋದು, ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು. ಆದ್ರೆ ಇದೆಲ್ಲ ಒಂದು ದೇವರ ಆಕ್ಟ್ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಗೆ ಕೆಲವೊಮ್ಮೆ ಹೋಗೋ ದಾರಿಯಲ್ಲಿ ನಮ್ಗೆ ತುಂಬಾನೇ ನಮ್ಗೆ ಬುದ್ಧಿವಂತಿಕೆ ಬೇಕಾಗ್ತವೆ. ಕೆಲವೊಮ್ಮೆ ನಾವು ಈ ಬುದ್ಧಿವಂತಿಕೆಯಿಂದ ಮುಂದೆ ಸಾಗ್ಬೇಕಾಗ್ತದೆ. ಅಂದ್ರೆ ನಾವು ದಾರಿಯಲ್ಲಿ ಸಾಗ್ಬೇಕಿದೆ. ತುಂಬಾ ಜನ ನಮ್ಗೆ ಕೆಲವರು ಗೈಡ್ ಸಿಗ್ತಾರೆ. ಇವರು ಒಳ್ಳೆದನ್ನು ಮಾಡಿರ್ತಾರೆ, ನಮ್ಗೆ ಕೆಟ್ಟದನ್ನು ಮಾಡಿರ್ತಾರೆ. ಇವರೆಲ್ಲರೂ ನಮ್ದು ಒಂದು ಮ್ಯಾಜಿಕಲ್ ಮ್ಯಾಪ್ ಶಿಫ್ಟರ್ ಅಂತ ಹೇಳ್ತಾರೆ. ಅಂದ್ರೆ ಇವರು ಯಾವ ಟೈಮಿಗೆ ಬಂದು ನಮ್ಗೆ ನೋವು ಕೊಡ್ಬೇಕಾ ಅಂದ್ರೆ, ಆ ನೋವಿನಿಂದಾಗಿ ಸಹ ನಾವು ಜೀವನದಲ್ಲಿ ಪಾಠ ಕಲಿತೇವೆ. ಕೆಲವೊಮ್ಮೆ ಕೊಟ್ಟ ಒಂದು ಸಜೆಷನ್, ಒಳ್ಳೆ ಮಾತಿನಿಂದಾಗಿ ಸಹ ನಾವು ಜೀವನದಲ್ಲಿ ಪಾಠ ಕಲಿತೀವಿ. ಇದೆಲ್ಲ ಒಂಥರ ನಮ್ದು ಲೈಫ್ ಚೇಂಜ್ ಮಾಡ್ತದೆ ಅಂತ ಹೇಳ್ತಿದ್ದಾರೆ. ಸೊ ಯಾರೆಲ್ಲ ನಿಮ್ ಜೀವನದಲ್ಲಿ ನೋವು ಕೊಟ್ಟಿದ್ದಾರಾ, ಯಾರೆಲ್ಲ ನಿಮ್ ಜೀವನದಲ್ಲಿ ನಿಮ್ಗೆ ಸಂತೋಷ ಕೊಟ್ಟಿದ್ದಾರೆ, ಎಲ್ರಿಗೂ ನೀವು ನಿಮ್ಗೆ ಅವ್ರು ನೀವು thanks ಹೇಳಿ ಅಂತ ಹೇಳ್ತಿದ್ದಾರೆ. ಗ್ರ್ಯಾಟಿಟ್ಯೂಡ್ ಅಲ್ಲಿ ಇರಿ. ಇವರೆಲ್ಲ ನಿಮ್ದು ಲೈಫ್ ಒಂಥರ ಒಂದು ನಿಮ್ಮ ಏನ್ ಹೇಳ್ತಾರೆ, ನಿಮ್ಮ ಜೀವನಕ್ಕೊಂದು ಶೇಪ್ ಕೊಟ್ಟವರು, ನೀವು ಹೇಗಿರ್ಬೇಕು, ನಿಮ್ಮ ಜೀವನ ಮುಂದೆ ಹೇಗೆ ಸಾಗ್ಬೇಕು ಅನ್ನೋದು ನಿಮ್ಗೆ ತಿಳಿಸಿಕೊಟ್ಟವರು. ಸೊ ಇವರಿಗೆ ನೀವು ಗ್ರೇಟ್ಫುಲ್ ಆಗಿರಿ ಅಂತ ಹೇಳ್ತಿದ್ದಾರೆ. ಸೊ ತುಂಬಾನೇ ನಿಮ್ಗೆ ದಾರಿಯಲ್ಲಿ ಈಗ ಹೋಗ್ಬೇಕಿದೆ, ತುಂಬಾ ಅಡೆತಡೆಗಳು ಅನಿಸ್ತಿರ್ಬೋದು. ಆದ್ರೆ ನಿಮ್ಗೆ ಅದಕ್ಕೆ ಬೇಕಾದ ವಿಸ್ಡಮ್ ನಿಮ್ಮಲ್ಲಿದೆ. ಸೊ ನೀವು ಹೇಗೆ ಸಾಗ್ಬೇಕು ಅಂತ ಹೇಳಿ ತುಂಬಾ ಥಿಂಕ್ ಮಾಡಿ ಮುಂದೆ ಸಾಗ್ಬೇಕಾಗ್ತದೆ ಅಂತ ಹೇಳ್ತಿದ್ದಾರೆ. ನಮ್ಮ ಲೈಫ್ ಒಂಥರ ಅಂದ್ರೆ ಈ ಎಜುಕೇಶನ್ ಹೇಗಂತ ಹೇಳಿದ್ರೆ, ನಾವು ಬರೀ ಓದೋದ್ರಿಂದ ನಮ್ಗೆ ಏನೋ ಜೀವನ ಅಂದ್ರೆ ಒಂದು ಸ್ಕೂಲ್ ತರ. ನಾವು ಓದೋದ್ರಿಂದ ನಮ್ಮ ಜೀವನದಲ್ಲಿ ಏನೂ ಸಾಗುದಿಲ್ಲ. ಎಲ್ಲವನ್ನು ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾಗ್ತದೆ, ಅಂದ್ರೆ ಅನುಭವಿಸ್ಬೇಕಾಗ್ತದೆ ಟೀಚಿಂಗ್ ಅಂದ್ರೆ ಏನು ಅಂತ ಹೇಳಿ. ಸೊ ಒಂಥರ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಏನು ಪಾಠ ಕಲಿತ್ರಿ, ಮುಂದೆ ಏನು ಮಾಡ್ಬೇಕು, ಎಲ್ಲವನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮ್ಗೆ. ಒಂದು ಮೂರು ಕಾರ್ಡ್ ತೆಗಿತಿದ್ದೇನೆ.
ಗ್ರ್ಯಾಟಿಟ್ಯೂಡ್. ಇಲ್ಲಿ ಹೆಲ್ದಿ ಬ್ಯಾಲೆನ್ಸ್ ತುಂಬಾ ಮುಖ್ಯ ಅಂತ ಹೇಳ್ತಿದ್ದಾರೆ. ಬೇರೆಯವರು ಏನು ಅನ್ಲಿ ಅಥವಾ ನಮ್ಮ ಬಗ್ಗೆ ಏನಾದರೂ ಥಿಂಕ್ ಮಾಡಲಿ, ಸೊ ಹೆಲ್ದಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಅಂದರೆ ಕೆಲವೊಮ್ಮೆ ಕೆಲವರು ಡ್ರಾಮಾ ಮಾಡ್ತಿರ್ಬೋದು, ಅಂದರೆ ನಮ್ಮ ಮುಂದೆ ಚೆನ್ನಾಗಿದ್ದು ನಮ್ಮ ಬೆನ್ನಿಂದ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ಬೋದು. ಸೊ ಅವ್ರ ಜೊತೆ ಆರ್ಗ್ಯೂ ಮಾಡೋದಾಗ್ಲಿ ಅಥವಾ ವಾದ ಮಾಡೋದಾಗ್ಲಿ, ಅವ್ರ ಜೊತೆ ಫೈಟಿಂಗ್ ಜಗಳ ಮಾಡೋದಾಗ್ಲಿ ಮಾಡಬೇಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ರೆಸ್ಟ್ ತಗೊಳ್ಳಿ, ಪೀಸ್ ಆಫ್ ಮೈಂಡಲ್ಲಿರಿ, ಒಂದು ಒಂದು ಏನು ಹೇಳ್ತಾರೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ತಂದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ತುಂಬಾನೇ ಕೃತಜ್ಞತೆಯಲ್ಲಿ ನೀವು ಇರ್ಬೇಕಾಗ್ತದೆ, ಗ್ರ್ಯಾಟಿಟ್ಯೂಡ್ ಇರಲಿ ಅಂತ ಹೇಳಿ. ನಿಮ್ಮ ಹತ್ರ ಏನಿದೆಯಾ ಅದರ ಬಗ್ಗೆ ಗ್ರ್ಯಾಟಿಟ್ಯೂಡ್ ಅಲ್ಲಿ ಇರಿ ಅಂತ ಹೇಳಿ. ಕೆಲವೊಮ್ಮೆ ನಾವು ಅನ್ಕೊಂಡಿರ್ಬೋದು, ದೇವರೇ ಇಲ್ವೇನೋ, ದೇವರಿದ್ರೆ ನಂಗೆ ಇಷ್ಟು ಕಷ್ಟ ಯಾಕೆ, ನಾನು ಇಷ್ಟು ಯಾಕೆ ಕಣ್ಣೀರು ಹಾಕ್ತಿದ್ದೇನೆ, ನನಗೆ ಇಷ್ಟು ಯಾಕೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿ. ಎಲ್ಲನೂ ಒಂದು ನಮ್ಮ ಒಳ್ಳೆದಕ್ಕೆ ಬಂದಿರ್ತದೆ. ಸೊ ಎಲ್ಲ ಆಗೋದು ಒಳ್ಳೆದಕ್ಕೆ ಅಂತ ಹೇಳಿ ಒಂದು ದೇವರಿಗೆ ನಿಮಗೆ ದೇವರು ಏನು ಕೊಟ್ಟಿದ್ದಾನ ಅದರ ಬಗ್ಗೆ ತುಂಬಾನೇ ಕೃತಜ್ಞತೆಯಲ್ಲಿ ಇರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದು ನೀವು ಶ್ಯಾಡೋ ವರ್ಕ್ ಮಾಡ್ಬೇಕಾಗ್ತದೆ ಅಂತ ಹೇಳ್ತಿದ್ದಾರೆ. ಈ ಶ್ಯಾಡೋ ವರ್ಕ್ ಹೇಗಂತ ಹೇಳಿದ್ರೆ, ಇದು ನಾವು ಏನು ವರ್ಕ್ ಮಾಡ್ತಿರ್ತೇವೆ ಅದನ್ನ ನಾವು ಯಾರಿಗೂ ಅಂದ್ರೆ ಯಾರಿಗೂ ಹೇಳದೆ ನಾವು ನಮ್ಮಲ್ಲೇ ನಾವು ಮಾಡ್ಬೇಕಾಗ್ತದೆ. ಕೆಲವೊಮ್ಮೆ ನಾವು ಏನಾದ್ರೂ ಮಾಡ್ತೇವೆ ಅಂತ ಹೇಳಿದಾಗ ಬೇರೆಯವರು ಅದಕ್ಕೆ ನಮ್ಗೆ ನೆಗೆಟಿವ್ ಆಗಿ ಮಾತಾಡೋದಿದೆ, ಆಗ ನಮ್ಗೆ ಇದು ಮಾಡುದು ಬೇಡ ಅಂತ ಅನಿಸ್ತಿರ್ತದೆ. ನಿಮ್ಗೆ ಇಂಟ್ಯೂಷನ್ ಹೇಳ್ತಿರ್ಬೋದು, ನಿಮ್ಗೆ ಏನೋ ಕೆಲಸ ಮಾಡ್ಬೇಕು, ಏನೋ ವರ್ಕ್ ಮಾಡ್ಬೇಕು ಅಂತೇಳಿ. ಅದಕ್ಕೆ ಯಾರ ನೀವು ಒಪ್ಪಿಗೆಯನ್ನು ಕೇಳುವ ಅಗತ್ಯ ಇಲ್ಲ. ನೀವೊಂದು ಶ್ಯಾಡೋ ವರ್ಕ್ ಮಾಡ್ಬೇಕು ಅಂತ ಹೇಳಿ, ಅಂದ್ರೆ ಇನ್ನರ್ ವರ್ಕ್ ಇದು ನಿಮ್ಮ ನೀವೇ ಮಾಡ್ಕೊಳ್ದು. ಇಲ್ಲಿ ಯಾರ ಗೈಡೆನ್ಸ್ ಅಗತ್ಯ ಇಲ್ಲ, ನೀವು ಮತ್ತೆ ಯೂನಿವರ್ಸ್ ಇಬ್ಬರೇ ಇರ್ತಾರೆ. ಸೊ ನಿಮ್ಗೆ ಏನು ಬೇಕೋ ಅದು ಕತ್ತಲೆಯಲ್ಲೇ ಮಾಡ್ಬೇಕು, ಯಾರಿಗೆ ಗೊತ್ತಾಗದಾಗೆ. ನೆಕ್ಸ್ಟ್ ಟೈಮ್ ಬಂದಾಗ ಅದನ್ನು ಹೊರಗೆ ತನ್ನಿ ಅಂತ ಹೇಳ್ತಿದ್ದಾರೆ. ತುಂಬಾನೇ ಇಂಪಾರ್ಟೆಂಟ್ ನಿಮ್ಮದು ಇನ್ನರ್ ವರ್ಕ್, ಶ್ಯಾಡೋ ವರ್ಕ್ ಮಾಡೋದು. ಇಲ್ಲಿ ಯೂನಿವರ್ಸ್ ಹೇಳ್ತಾರೆ, ಯಾರ ಮುಂದೆನೂ ಅದನ್ನು ನೀವು ಅಂದ್ರೆ ಹೊರ ಹೇಳ್ಬೇಡಿ, ಇಂಥದ್ದು ವರ್ಕ್ ಮಾಡ್ತಿದ್ದೇನೆ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಪೀಸ್ ಆಫ್ ಮೈಂಡ್ ಅಲ್ಲಿ ಇರಿ ಅಂತ ಹೇಳಿ. ಟ್ಯಾರೋಟಿಂದ ಕ್ಲಾರಿಟಿ ತೆಗಿತಿದ್ದೇನೆ. ಒಂದು ನಿಮ್ಮ ಲೈಫಲ್ಲೊಂದು ಮೇಜರ್ ಎಂಡ್ ಆಗ್ತಿದೆ, ಎಲ್ಲನೂ ಒಂದು ಅಧ್ಯಾಯ ಕೊನೆಗೊಳ್ತಾ ಇದೆ. ಒಂದು ಹೇಳ್ತಿದ್ದಾರೆ, ಒಂದು ಚಕ್ರ ನಿಮ್ದು, ಇದೊಂಥರ ಕರ್ಮ ಕ್ಲಿಯರ್ ಇದ್ರೂ ಇರ್ಬೋದು, ಒಂದು ಸೈಕಲ್ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು, ಯಾವ ಕಡೆ ಹೋಗ್ಬೇಕು ಅಥವಾ ಏನ್ ಮಾಡ್ಬೇಕು, ತುಂಬಾ ಹೆದ್ರಿಕೆ ಇರ್ಬೋದು, ಕನ್ಫ್ಯೂಷನ್ ಇದ್ದಿರ್ಬೋದು. ತುಂಬಾ ಇಲ್ಲೊಂದು ನಿಮ್ದು ನೋವಿನ ಅಧ್ಯಾಯ ಮುಕ್ತಾಯವಾಗ್ತಾ ಇದೆ. ನೀವು ತುಂಬಾ ದಿವಸದಿಂದ ಕಾಯ್ತಿದ್ದೀರಿ, ಯಾವಾಗ ಈ ದಿನ ಬರ್ತದೋ ಅಥವಾ ಯಾವಾಗ ನಾನು ಅಂದ್ರೆ ಈ ನೋವಿನಿಂದ ಹೊರಗೆ ಬರ್ತೀನಿ, ಯಾವಾಗ ನನ್ನ ಹೊಸ ಜೀವನ ಸ್ಟಾರ್ಟ್ ಮಾಡ್ತೇನೆ ಅಂತ ನೀವು ಕಾಯ್ತಾ ಇದ್ದಿರ್ಬೋದು. ಇದೊಂದು ಫಿಯರ್ಲೆಸ್, ನೀವೊಂಥರ ಫಿಯರ್ಲೆಸ್ ಮುಂದೆ ಸಾಗುವರಿದ್ದೀರಿ. ಅಂದ್ರೆ ನಿಮ್ಗೆ ಈಗ ನಿಮ್ಮ ಜೀವನ ಯಾವುದು ದಿಕ್ಕು ಗೊತ್ತು ಗುರಿಯಿಲ್ಲದೆ ಮುಂದೆ ಸಾಗ್ತಾ ಇದ್ದಿರ್ಬೋದು, ಆದ್ರೆ ಇಷ್ಟು ತನಕ ನಿಮ್ಗೆ ಹೆದರಿಕೆ ಇದ್ದಿರ್ಬೋದು. ಸೊ ಅಂದ್ರೆ ನೀವೊಂಥರ ತುಂಬಾ ಇಮೋಷನಲ್ ಅಪ್ಸೆಟ್ ಆಗಿರ್ಬೋದು. ಇನ್ನು ಮುಂದೆ ಆ ಇಮೋಷನಲ್ ಅಪ್ಸೆಟ್ ಇಂದ ಹೊರಗೆ ಬಂದು ನಿಮ್ಮ ಲೈಫನ್ನು ನೀವು ಎಂಜಾಯ್ ಮಾಡೋರಿದ್ದೀರಿ. ಅಂದ್ರೆ ಸೆಲ್ಫ್ ಲವ್ ಇದೆ ಅಂತ ಹೇಳ್ತಾರೆ. ನಿಮ್ಮನ್ನ ನೀವೇ ಖುಷಿಯಲ್ಲಿ ಇರೋದು ಮಾಡ್ತಿದ್ದೀರಿ. ನಿಮ್ಗೆ ಯೂನಿವರ್ಸ್ ಒಂದು ಬೆಳಕು ತೋರಿಸ್ತಾರೆ ದೂರದಲ್ಲಿ. ನಿಮ್ದೊಂಥರ ಇದೊಂಥರ ಏನ್ ಹೇಳ್ತಿದ್ದಾರೆ, ಒಂದು ನೀವು ಶೈನ್ ಆಗೋರಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ ನಿಮ್ಮ ಜಗತ್ತೇ ಬದಲಾಗ್ಬೋದು ಕೆಲವರದ್ದು. ಇಲ್ಲಿ ವರ್ಲ್ಡ್ ಚೇಂಜ್ ಆಗ್ತದೆ ನಿಮ್ದು. ಒಂಥರ ನೀವು ಎಂಜಾಯ್ ಮಾಡೋರಿದ್ದೀರಿ. ಯೂನಿವರ್ಸ್ ಕಡೆಯಿಂದ ಮೆಸೇಜ್, ಮಹಾಲಯ ಅಮಾವಾಸ್ಯೆ ಪ್ಲಸ್ ಸೂರ್ಯಗ್ರಹಣ. Your hard work is paying off. You are good enough. Conclusions are within reach. It is time to release negativity. Nothing is set in stone. A time for healing. ಈಗ ನೀವು ಹೀಲ್ ಆಗಬೇಕು ಅಂತ ಹೇಳ್ತಾರೆ. ತುಂಬಾನೇ ಹೀಲಿಂಗ್ ಬೇಕು ನಿಮಗೆ. ತುಂಬಾ ರಿಲ್ಯಾಕ್ಸ್ ಆಗಿ ಪೀಸ್ ಆಫ್ ಮೈಂಡ್ ಅಲ್ಲಿ ಇರಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಏನಾದ್ರು ಥೆರಪಿ ಗೊತ್ತಿರ್ಬೋದು ಅಥವಾ ಏನಾದರೂ ಮೆಡಿಟೇಷನ್ ಗೊತ್ತಿರ್ಬೋದು. ಸೊ ಹೀಲಿಂಗ್ ತಕೊಳ್ಳಿ, ನಿಮ್ಮನ್ನು ನೀವು ಹೀಲ್ ಆಗಿ ಅಂತ ಹೇಳ್ತಿದ್ದಾರೆ. ತುಂಬಾ ನೆಗೆಟಿವ್ ಎನರ್ಜಿ ಇದೆ. It is time to release negativity ಅಂತ ಹೇಳ್ತಿದ್ದಾರೆ. ನೆಗೆಟಿವ್ ಎನರ್ಜಿಯನ್ನು ಅಥವಾ ನೆಗೆಟಿವ್ ಥಿಂಕಿಂಗ್ ಅನ್ನು ರಿಲೀಸ್ ಮಾಡಿ ಅಂತ ಹೇಳಿ. ನೀವು ಈಗ ಏನು ಕಷ್ಟಪಟ್ಟಿದ್ದೀರಾ ಅಂದ್ರೆ, ಈಗ ನೀವು ತುಂಬಾನೇ ಕಷ್ಟಪಟ್ಟಿರ್ಬೋದು, ಯಾವುದೋ ಒಂದು ಪ್ರಾಜೆಕ್ಟ್ ಇರ್ಬೋದು ಅಥವಾ ಏನೇ ಒಂದು ಕೆಲಸ ಮಾಡ್ಲಿಕ್ಕೆ. ಇದು ನಿಮ್ದು ಪೇಯಿಂಗ್ ಆಫ್, ಅಂದ್ರೆ ಅದಕ್ಕೆ ನಿಮ್ಗೆ ಈಗ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಫ್ರೂಟ್ಫುಲ್ ರಿಸಲ್ಟ್ ಅಂದ್ರೆ ನಿಮ್ಗೆ ನೀವೇನಾದ್ರೂ ವರ್ಕ್ ಮಾಡ್ತೀರಿ, ನಿಮ್ಗೆ ಅದಕ್ಕೆ ಹಣ ಬರ್ಬೋದು, ಅಥವಾ ಯಾವ್ದಾದ್ರು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಲಿಕ್ಕೆ ನೀವು ತುಂಬಾ ಸ್ಟ್ರಗಲ್ ಮಾಡ್ತಿರ್ಬೋದು, ಅಥವಾ ಹೊಸ ಬಿಸ್ನೆಸ್ ಇರ್ಬೋದು ಅಥವಾ ಜಾಬ್ ಇರ್ಬೋದು. ಈಗ ಅದೆಲ್ಲ ನಿಮ್ಗೆ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ. Fruitful result. You are good enough ಅಂತ ಹೇಳ್ತಾರೆ. ನಿಮ್ಗೆ ಕೆಲವೊಮ್ಮೆ ನಿಮ್ಮ ಮೇಲೆ ನಿಮ್ಗೆ ಮನಸ್ಸಿಗೆ ಬೇಜಾರಾಗಿರ್ಬೋದು ಅಥವಾ ತುಂಬಾ ಭಯ ಇರ್ಬೋದು, ಆದ್ರೆ ನೀವು ಹೇಗಿದ್ದೀರಾ ಅದೇ ಕರೆಕ್ಟ್ ಅಂತ ಹೇಳ್ತಿದ್ದಾರೆ. Conclusions are within reach. Conclusion ಅಂದ್ರೆ ನೀವು ಏನಿ ಈಗ ಯಾವುದೇ ಕನ್ಕ್ಲೂಷನ್ಗೆ ಬರಬೇಡಿ ಅಂತ ಹೇಳ್ತಿದ್ದಾರೆ. ಏನು ನೀವು ಅನ್ಕೊಂಡಿದ್ದೀರಾ ಜೀವನ ಆಗಿರುವುದಿಲ್ಲ, ಕನ್ಕ್ಲೂಷನ್ ಅಂದ್ರೆ ಬೇರೆನೇ ಇರ್ತದೆ ಅಂತ ಹೇಳಿ. Nothing is set in stone ಅಂತ ಹೇಳಿ. ಯಾವುದೂ ಕಲ್ಲಿನಲ್ಲಿ ಕೆತ್ತಿ ಬರ್ತಿಲ್ಲ ನಿಮ್ಮ ಜೀವನ ಬದಲಾಗಬಾರ್ದು ಅಂತ ಹೇಳಿ. ಖಂಡಿತ ನಿಮ್ಮ ಜೀವನ ಬದಲಾಗ್ತದೆ, ಯೂನಿವರ್ಸ್ ಮೇಲೆ ಭರವಸೆ ಇಡಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಾರ್ಡ್ ತೆಗಿತಿದ್ದೇನೆ. ಈಗ ರಿಲ್ಯಾಕ್ಸ್ ಆಗಬೇಕು ನೀವು, ತುಂಬಾ ಅಂದ್ರೆ ಪೀಸ್ಫುಲ್ ಮೈಂಡಲ್ಲಿ ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಯಾವುದನ್ನು ಓವರ್ ಥಿಂಕ್ ಮಾಡಬೇಡಿ. ಅಂದ್ರೆ ಈಗ ನಿಮ್ಮ ಎನರ್ಜಿ ತುಂಬಾನೇ ಸ್ವಲ್ಪ ತುಂಬಾನೇ ನಿಮ್ಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಬೋದು, ದುಃಖ ಜಾಸ್ತಿ ಆಗ್ಬೋದು. ಸೊ ಇಲ್ಲಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಬರ್ಬೇಕಿದ್ರೆ ತುಂಬಾನೇ ಇಮೋಷನಲ್ ಚೇಂಜಸ್ ಇರ್ತದೆ. ಸೊ ಎಲ್ಲ ಪೀಸ್ ಆಫ್ ಮೈಂಡಲ್ಲಿ ಇರಿ ಅಂತ ಹೇಳ್ತಿದ್ದಾರೆ. ಇದು ಮಹಾಲಯ ಪ್ಲಸ್ ಸೂರ್ಯಗ್ರಹಣ ಮೆಸೇಜ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.